SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಹಾಲಿಂಗಪುರದಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ತಿರ ನಾಗಪ್ಪ ಲಾತೂರ್ ಮನೆಯ ಗೋಡೆ ಕುಸಿದು ನಾಗಪ್ಪನ ಇಬ್ಬರು ಮಕ್ಕಳು ಸಿಕ್ಕಿ ಹಾಕಿಕೊಂಡಿದ್ದು, 11 ವರ್ಷದ ಬಾಲಕ ಪುತ್ರ ದರ್ಶನ್ ನಾಗಪ್ಪ ಲಾತೂರ್ ಸಾವನ್ನಪ್ಪಿದ್ದಾನೆ ಹಾಗೂ ಇನ್ನೊಬ್ಬ ಪುತ್ರ ಶ್ರೀಶೈಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಶನಿವಾರ ರಾತ್ರಿ ಧಾರಾಕಾರ ಮಳೆ ಸುರಿಯುತ್ತಿದ್ದು, ಬೆಳಗ್ಗೆ 5 ಗಂಟೆಗೆ ಘಟನೆ ಸಾವು ಸಂಭವಿಸಿದ್ದು, ಸ್ಥಳಕ್ಕೆ ಶಾಸಕ ಸಿದ್ದು ಸವದಿ ಭೇಟಿ ನೀಡಿ ಫಲಾನುಭವಿಗಳಿಗೆ ವಾಸಿಸಲು ಎಲ್ಲ ರೀತಿಯ ಸವಲತ್ತುಗಳನ್ನು ಆಶ್ರಯ ಮನೆ ನಿರ್ಮಿಸಲು ಭರವಸೆ ನೀಡಿದರು. ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರು ಭೇಟಿ ನೀಡಿ ಹಾಗೂ ಕಿರಣ್ ಸತ್ತಿಗೇರಿ PSI ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಿಕೊಂಡರು.
ನಮ್ಮ ಎರಡು ಹುಡುಗರು ಇದ್ದರು ಬಡ್ಡ್ಯಾಗ. ಒಂದು ಹುಡುಗನ ತಗೊಂಡ್ರು, ಒಂದು ಹುಡುಗ ದವಾಖಾನೆಗೆ ಅದಾನ ರೀ. ಒಂದು ಹುಡುಗನ ತಲೆ ಇದಾಗಿ ಜಾಗ ಮ್ಯಾಗ ಇದಾಗೈತೆ ರೀ.
ನಿನ್ನೆ ಬೆಳಗ್ಗೆಯಿಂದ ಈ ಜಡಿಮಳಿ ಪ್ರಾರಂಭ ಆಗ್ಯದ ಮತ್ತು ಇಲ್ಲಿ ದರ್ಶನ್ ನಾಗಪ್ಪ ಲಾತೂರ್ ಅನ್ನುವಂಥ ಹುಡುಗ ಅತ್ಯಂತ ಕಡು ಬಡತನದಲ್ಲಿ ಒಂದೇ ರೂಮಿನಲ್ಲಿ ಅವ್ರ ಕುಟುಂಬ ವಾಸ ಮಾಡ್ತಿತ್ತು. ಆದ್ರೆ ಈ ಕಲ್ಲು ಮಣ್ಣಿನಿಂದ ಕೂಡಿರ್ತಕ್ಕಂಥ ಹಳೆ ಗೋಡೆ ಆಗಿದ್ದರಿಂದ ನೀರ ಸತತವಾಗಿ ನೀರಿಳಿದು ಗೋಡೆ ನೆನೆದು ರಾತ್ರಿ ಬೆಳಗಿನ ಜಾವ 5 ಗಂಟೆಗೆ ಕುಸಿದು ಇಬ್ಬರು ಮಕ್ಕಳ ಮೇಲೆ ಬಿದ್ದಿದೆ. ಸುದೈವಶಾತ್ ಇನ್ನೊಂದು ಹೆಣ್ಮಗು ಮತ್ತು ಅವ್ರ ತಾಯಿ ಹೊರಗಡೆ ಬಂದಿದ್ದಾರೆ ದೀಪ ಹಚ್ಚಲಾಕ. ಅಷ್ಟರೊಳಗ ಈ ಗೋಡೆ ಈ ಅನಾಹುತ ಸಂಭವಿಸಿದ. ಆದ್ರಿಂದ ಇದು ಬಹುಶಃ ನೆಗ್ಲಿಜೆನ್ಸಿ ಅಂತ ಕಾಣ್ತದೆ ಇವ್ರದ್ದು ಸಹಿತ. ಯಾಕಂದ್ರೆ ಈಗ ಸಾಕಷ್ಟು ಸರ್ಕಾರಗಳ ಮನೆಗಳು, ಕೇಂದ್ರ ಸರ್ಕಾರ ಮನೆಗಳು ಸಾಕಷ್ಟು ಬರ್ತಾವ. ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಸ್ವಲ್ಪ ಅದನ್ನು ಮನೆ ಪಡ್ಕೊಂಡು ಹೊಸ ಮನೆ ಕಟ್ಕೊಂಡು ಇರಬೇಕಾಗಿತ್ತು. ಆದ್ರೆ ಇರಲಿ, ಟೈಮ್ ಸುಮಾರು ಆಗ್ಯದ. ಆದರೂ ಈಗ ಪೋಸ್ಟ್ ಮಾರ್ಟಮ್ ಮಾಡ್ಲಕ್ಕೆ ಹೋದಾರ, ಒಬ್ಬ ಹುಡುಗನ ದವಾಖಾನೆಗೆ ಹೋದಾರ. ಅವ್ರಿಗೆ ಏನೇನು ಸೌಲಭ್ಯಗಳು ಸಿಗಬೇಕಾಗಿತ್ತು ಸರ್ಕಾರದಿಂದ. ನಾಳೆ ನಾಡ್ದು ಸುಟ್ಟಿ ಅದ. ಮೂರನೇ ದಿವಸದೊಳಗೆ ಅವ್ರಿಗೆಲ್ಲ ಸೌಲಭ್ಯಗಳನ್ನು ಅವ್ರ ಕುಟುಂಬ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಆದಷ್ಟು ಬೇಗನೆ ಇದಕ್ಕೆ ನಾವು ಆಶ್ರಯ ಮನೆಯೊಳಗೆ ಮನೆ ಕಟ್ಸಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.